ಶ್ರೀ ಪೇಟೆ ಆಂಜನೇಯ ಸ್ವಾಮಿ ದೇವಾಲಯ, ಶ್ರೀ ವಾಸವಿ ದೇವಾಲಯ, ಆರ್ಯವೈಶ್ಯ ಮಂಡಳಿ, ಗಂಗಮ್ಮ ಗುಡಿ ರಸ್ತೆ, ಚಿಕ್ಕಬಳ್ಳಾಪುರ ರವರಿಂದ ಭಾನುವಾರ ಚಿಕ್ಕಬಳ್ಳಾಪುರ ನಗರದಲ್ಲಿರುವ ಶ್ರೀ ವಾಸವಿ ಕಲ್ಯಾಣ ಮಂಟಪದಲ್ಲಿ ದೇವಾಲಯದ ಅಭಿವೃದ್ಧಿಗೆ ಮತ್ತು ದೇವಾಲಯಕ್ಕೆ ದೇಣಿಗೆ ನೀಡಿದ, ಸಮುದಾಯಕ್ಕೆ ಆಸ್ತಿ ನೀಡಿದ, ದೇವಾಲಯದ ಎಲ್ಲ ಅಭಿವೃದ್ಧಿ ಕೆಲಸಗಳಲ್ಲಿ ಪಾಲ್ಗೊಂಡು ಸಹಕರಿಸಿದ ಆರ್ಯವೈಶ್ಯ ಮಂಡಳಿಯ ಎಲ್ಲರಿಗೂ ಸಮುದಾಯದ ವತಿಯಿಂದ ಅಭಿನಂದನಾ ಸಮಾರಂಭ ಹಮ್ಮಿಕೊಳ್ಳಲಾಗಿತ್ತು.
ಬೇಕಾದ್ರೆ ನಾವು ಇರ್ತೀವಿ ಅಂತ. ಯಾವುದೇ ಕೆಲಸ ನನ್ನಿಂದ ಆಗೋಲ್ಲ ಅನ್ನುವಂತ ಶಕ್ತಿ, ಮಹಿಳಾ ಶಕ್ತಿ ನಮ್ಮ ಚಿಕ್ಕಬಳ್ಳಾಪುರದ ಆರ್ಯವೈಶ್ಯ ಮಂಡಳಿಯ ವಾಸವಿ ಮಹಿಳಾ ಮಂಡಳಿಯ ಸದಸ್ಯರಲ್ಲಿ ಇದೆ. ಅದಕ್ಕೆಲ್ಲ ಸ್ಫೂರ್ತಿ ಕೊಡ್ತಾ ಇರ್ತಕ್ಕಂಥವರು ಮಾನ್ಯ ಅಧ್ಯಕ್ಷೆಯಾದಂತ ಶ್ರೀಮತಿ ರಾಣಿ ಪ್ರಭಾಕರ್ ಅವರು. ಅವರನ್ನ ವೇದಿಕೆಗೆ ಶಮಂತಕ್ಕ ಅವರು ಕರ್ಕೊಂಡು ಈ ಒಂದು ಕಾರ್ಯಕ್ರಮಕ್ಕೆ ದೇವಾಲಯದ ಪುನರ್ ಪ್ರತಿಷ್ಠಾಪನಾ, ನಮ್ಮ ಇಡೀ ದೇವಾಲಯದ ಕೆಲಸಗಳಿಗೆ ಬೆನ್ನೆಲುಬಾಗಿ ನಿಂತ ಮತ್ತೊಬ್ಬ ಮಹಾನ್ ವ್ಯಕ್ತಿ ಮಹಿಳಾ ಮಂಡಳಿಯವರಿಂದ ಭಗವಂತನ ಪ್ರಾರ್ಥನೆಯೊಂದಿಗೆ ಕಾರ್ಯಕ್ರಮ ಪ್ರಾರಂಭ ಆಗಿದೆ.
ಕಾರ್ಯಕ್ರಮದಲ್ಲಿ ಆರ್ಯವೈಶ್ಯ ಮಂಡಳಿಯ ಸಮುದಾಯದವರಿಗೆ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಆರ್ಯವೈಶ್ಯ ಮಂಡಳಿಯ ಅಧ್ಯಕ್ಷರಾದ ಡಿ ಎಸ್ ನಂಜುಂಡರಾಮಯ್ಯ ಶೆಟ್ಟಿ, ಸಮುದಾಯದ ಮುಖಂಡರಾದ ರಾಣಿ ಪ್ರಭಾಕರ್, B N Suryanarayana Shetty, Govindaraju, M Amarnath, Lakshmiram, V A Srinivas Shetty, Ramesh Gupta, B R Srinivasa Murthy ಮತ್ತಿತರರು ಕಾರ್ಯಕ್ರಮದಲ್ಲಿ ಇದ್ದರು.
ಅವರು ನೋಡಿ ಸಂತೋಷ ಪಟ್ಟರು. ತಾವುಗಳೆಲ್ಲರೂ ನೋಡಿ ಅವರ ಶ್ರೀಮತಿಯವರೊಂದಿಗೆ ಇರ್ತಕ್ಕಂಥ ಒಂದು ನಮ್ಮ ಪ್ರಭಾಕರ್ ಅಂತ ಅಲ್ಲೇ ಕೂತಿದ್ದಾರೆ.
ಓಕೆ, ಎಲ್ಲ ಮುಂದೆ ನೋಡಿ, ಎಲ್ಲ ಮುಂದೆ ನೋಡಿ, ಮುಂದೆ ನೋಡಿ. ಓಕೆ, ಹಾಗೆ ಇರಿ, ಎಲ್ಲ ಮುಂದೆ ನೋಡಿ, ಹಾಗೆ ಇರಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ, ಮುಂದೆ ನೋಡಿ.
ಎಲ್ಲ
ಓಕೆ, ಇಲ್ಲಿ ನೋಡಿ. ಹಲೋ, ಸ್ವಲ್ಪ ಹಿಂದೆ, ಅವ್ರು ಮುಂದೆ ಕಾಣ್ತಾರೆ. ಓಕೆ, ಹಾಗೆ ಇರಿ. ಹಾ, ಓಕೆ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ ಮೇಡಮ್, ಇಲ್ಲಿ ನೋಡಿ. ಅಣ್ಣ, ಇಲ್ಲಿ ನೋಡಿ.
ಬಳಗದ ಸ್ನೇಹಿತರು ಬಂದು ನಿಮ್ಮ ಸ್ನೇಹಿತರಿಗೆ ಒಂದು ಗೌರವವನ್ನ ಸೂಚಿಸುವಂತ ಸಂದರ್ಭದಲ್ಲಿ ಅಲ್ಲಿ ಆರ್ಯ ಅವರಿಗೆ ಭಗವಂತ ಇನ್ನೂ ಹೆಚ್ಚಿನ
ಈ ಕಡೆ ತಿರ್ಗಿ. ಓಕೆ, ಇಲ್ಲಿ ನೋಡಿ. ಓಕೆ, ಇಲ್ಲಿ ನೋಡಿ. ಈಗ ನಿಲ್ತ್ಕೊಳ್ಳಿ. ಹಾ, ಓಕೆ, ಸ್ವಲ್ಪ ಹತ್ರ ಬನ್ನಿ. ಓಕೆ ಮೇಡಮ್, ಇಲ್ಲಿ ನೋಡಿ.
ಮುಂದಿನ
ಓಕೆ, ಇಲ್ಲಿ ನೋಡಿ. ಹಲೋ ಸರ್, ಮುಂದೆ ನೋಡಿ.
ಸನ್ಮಾನಿತರು ಅಭಿನಂದನೆಯನ್ನ ಸ್ವೀಕರಿಸ್ತಕ್ಕಂಥವರು ಶ್ರೀಯುತ ವೇದಿಕೆಗೆ ಬರಬೇಕು.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಮುಂದೆ ನೋಡಿ. ಸ್ವಲ್ಪ ಡೌನ್ ಮಾಡಿ. ಹಾ, ಓಕೆ, ಸ್ವಲ್ಪ ಹತ್ರ. ಓಕೆ, ಇಲ್ಲಿ.
ಗೃಹಪ್ರವೇಶ ಮಾಡಿದಾಗ ನೆಂಟರನ್ನು ಮಾತ್ರ ಕರಿತೀವಿ.
ಹಾ,
ಕಟ್ಟಡ ಕಟ್ಟಿದ ಕೆಲಸಗಾರರನ್ನ ಎಷ್ಟು ಜನ ಕರೆದು ಅವರಿಗೆ
ಸ್ವಲ್ಪ ಈ ಕಡೆ. ಓಕೆ, ಇಲ್ಲಿ ನೋಡಿ ಸರ್, ಮುಂದೆ ನೋಡಿ. ಎಲ್ಲ ಮುಂದೆ ನೋಡಬೇಕು. ಓಕೆ, ಆಗಿದೆ, ಅಲ್ಲಿ ನಿಲ್ತ್ಕೊಳ್ಳಿ ಈಗ.
ತಿನ್ನುತ್ತೆ.
ಹಾಗೆ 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 ಇರಿ.
ಮುಂದಿನ
ಹಾಗೆ. ಓಕೆ. ಓಕೆ, ಮುಂದೆ ನೋಡಿ ಸರ್, ಇಲ್ಲಿ ನೋಡಿ. ಇಲ್ಲ ಸರ್, ಆಗಿದ್ರೆ ಸೈಡು. ಓಕೆ, ಮುಂದೆ ನೋಡಿ. ಹಲೋ, ಇಲ್ಲಿ ನೋಡಿ. ಹಾಗೆ ಇರಿ. ಇಲ್ಲಿ ನೋಡಿ.
ಎಲ್ಲ ಮುಂದೆ ನೋಡಿ ಸರ್. ಹಲೋ, ಹಾಗೆ ಇರಿ, ಎಲ್ಲ ಮುಂದೆ ನೋಡಿ. ಓಕೆ, ಮುಂದೆ ನೋಡಿ ಸರ್. ಹಲೋ, ಎಲ್ಲ ಮುಂದೆ ನೋಡಿ, ಮುಂದೆ ನೋಡಿ.
ಜೈ ವಾಸವಿ.
ಜೈ ವಾಸವಿ.
ಈ ದಿನ ನಮ್ಮ ವಾಸವಿ ಧರ್ಮಶಾಲೆಯಲ್ಲಿ ಆ, ನಮ್ಮ ವಾಸವಿ ಕುಲಬಾಂಧವರು ಯಾರ್ಯಾರು ನಮ್ಮ ನೂತನ ದೇವಾಲಯ ಕಟ್ಟಡ ನಿರ್ಮಾಣಕ್ಕಾಗಿ ದೇಣಿಗೆ ತನು ಮನ ಧನ ಸಹಾಯ ಮಾಡಿದರೋ ಅವ್ರಿಗೆಲ್ಲ ಒಂದು ಕೃತಜ್ಞತೆ ಪ- ಭಾವದಿಂದ ಅವ್ರಿಗೆಲ್ಲ ಸನ್ಮಾನ, ಒಂದು ಚಿಕ್ಕ ಸನ್ಮಾನ ಸಮಾರಂಭವನ್ನು ನಮ್ಮ ಧರ್ಮಶಾಲೆಯಲ್ಲಿ ಏರ್ಪಡಿಸಿದ್ವಿ. ಸೊ ಅವ್ರನ್ನೆಲ್ಲ ಆಹ್ವಾನಿಸಿ ಈ ದಿನ ಅವ್ರಿಗೆಲ್ಲರಿಗೂ ವಾಸವಿ ಮಾತಾ ಇರುವಂತಹ ಒಂದು ಮೊಮೆಂಟೋ, ಶಾಲ್ ಮತ್ತು ಇದೆಲ್ಲ ಕೊಟ್ಟು, ಭಗವದ್ಗೀತೆ ಒಂದು ಪುಸ್ತಕ, ಸಿಹಿ ಕೊಟ್ಟು ಅವ್ರನ್ನ ಸನ್ಮಾನಿಸಿ, ಅವ್ರ ದೇವಸ್ಥಾನ ಕಟ್ಟಡ ನಿರ್ಮಾಣಕ್ಕೆ ಮಾಡಿದಂಥ ಸಹಾಯವನ್ನು ಸ್ಮರಿಸುತ್ತಾ, ಇನ್ನು ಮುಂದಿನ ದಿನಗಳಲ್ಲಿ ಇಂಥ ಧಾರ್ಮಿಕ ಕಾರ್ಯಗಳಿಗೆ ಹೆಚ್ಚಿನ ಸಹಾಯ ಮಾಡುವಂತೆ ಭಗವಂತ ಅವ್ರಿಗೆ ಶಕ್ತಿ, ಆಮೇಲೆ ಆ ಒಂದು ಭಗವದ್ ಭಕ್ತಿ ಪ್ರೇರಣೆ ಕೊಡಲಿ ಅಂತ ಅವ್ರನ್ನೆಲ್ಲ ಆ, ಹಾರೈಸಿ ಅವ್ರಿಗೆ ಸನ್ಮಾನ ಮಾಡಿ ಮತ್ತು ಈ ಊಟದ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಎಲ್ಲ ಸಾಕಷ್ಟು ಸಂಖ್ಯೆಯಲ್ಲಿ ಭಗವದ್ ಭಕ್ತರು, ದೇಣಿಗೆ ನೀಡಿರೋರೆಲ್ಲ ಬಂದಿದ್ದಾರೆ. ಸೊ ಅವ್ರಿಗೆಲ್ಲರಿಗೂ ಆರ್ಯವೈಶ್ಯ ಮಂಡಳಿ ಚಿಕ್ಕಬಳ್ಳಾಪುರ ಅಧ್ಯಕ್ಷರು ನಂಜುಂಡರಾಮಯ್ಯ ಶೆಟ್ಟಿ ಅವರ ಪರವಾಗಿ ಮತ್ತು ಕಾರ್ಯಕಾರಿ ಸಮಿತಿ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸುತ್ತಾ, ಆ, ಆ ಈ ಅಭಿನಂದನಾ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಕ್ಕಾಗಿ ಅದಕ್ಕೆ ಶ್ರಮಿಸಿದ, ಸಹಕರಿಸಿದ ಎಲ್ಲರಿಗೂ ಈ ಮೂಲಕ ಧನ್ಯವಾದಗಳನ್ನು ತಿಳಿಸಲು ಬಯಸುತ್ತೇವೆ.
ನಿಮ್ಮ ಹೆಸರು?
ನನ್ನ ಹೆಸರು ವಿಶ್ವನಾಥ್ ಅಂತ, ಆರ್ಯವೈಶ್ಯ ಮಂಡಳಿ ನಿರ್ದೇಶಕರು ಹಾಗೂ ವಾಸವಿ ಜಯಂತಿ ಮಂಡಳಿ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ ನಾನು. ರ-
ಜೈ ವಾಸವಿ. ಈ ದಿನ ಆರ್ಯವೈಶ್ಯ ಮಂಡಳಿ ಚಿಕ್ಕಬಳ್ಳಾಪುರ ವತಿಯಿಂದ ನೂತನ ದೇವಾಲಯದ ಕೆ- ನೂತನ ದೇವಾಲಯಕ್ಕೆ ಸಹಕರಿಸಿದ ಎಲ್ಲ ದಾನಿಗಳಿಗೂ ಶ್ರಮಿಕ ವರ್ಗಕ್ಕೆ ಇವತ್ತು ಅಭಿನಂದನಾ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೆವು. ಹಾಗೂ ಇನ್ನು ಮುಂದೆ ನಮ್ಮ ದೇವಾಲಯಕ್ಕೆ ಹೆಚ್ಚಿನ ಪೂಜಾ ಕಾರ್ಯಕ್ರಮಗಳಿಗೆ ಎಲ್ಲರೂ ಬಂದು ಹೆಚ್ಚಿನ ದಾನವನ್ನು ಕೊಟ್ಟು ಪೂಜೆ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಬೇಕೆಂದು ಕೋರುತ್ತೇವೆ. ಈ ದಿನ ಎಲ್ಲ ಶ್ರಮಿಕ ವರ್ಗ ಹಾಗೂ ಆ, ಮ- ದಾನಿಗಳಿಗೆಲ್ಲರಿಗೂ ಅಭಿನಂದನೆ ಸಲ್ಲಿಸಿದ್ದೇವೆ. ಇದು ಆರ್ಯವೈಶ್ಯ ಮಂಡಳಿ ಚಿಕ್ಕಬಳ್ಳಾಪುರದ ವತಿಯಿಂದ ನಡೆದಿರುತ್ತದೆ.
ನಿಮ್ಮ ಹೆಸರು?
ನನ್ನ ಹೆಸರು ರಾಜಗೋಪಾಲ್, ಚಿಕ್ಕಬಳ್ಳಾಪುರ.